ಹಲೋ ನಮಸ್ತೆ, republic Kannada ಗೆ ಸ್ವಾಗತ. ನಾನು ರಮ್ಯ ರಮೇಶ್. ಇಡೀ ಇಕ್ಕಳದಲ್ಲಿ ಸಿಲುಕಿ ನಾಗೇಂದ್ರ ವಿಲವಿಲ ಅಂತ ಹೇಳಿ ಒದ್ದಾಡ್ತಾ ಇದ್ದಾರೆ. ಇಡಿ ವಿಚಾರಣೆಗೆ ಮಾಜಿ ಸಚಿವರು ಸುಸ್ತಾಗೋಗ್ಬಿಟ್ಟಿದ್ದಾರೆ. ನಾಗೇಂದ್ರ ನಿವಾಸದಲ್ಲಿ ಶೋಧ ಕಾರ್ಯವನ್ನ ಮುಂದುವರಿಸಲಾಗ್ತಾ ಇದೆ. ಬೆಂಗಳೂರು, ಬಳ್ಳಾರಿ ನಿವಾಸಗಳಲ್ಲಿ ಪರಿಶೀಲನೆಯನ್ನ ಮುಂದುವರಿಸಲಾಗಿದೆ. ಇಂದು ಬೆಳಗ್ಗೆ 5 ಗಂಟೆಯಿಂದಲೇ ತೀವ್ರವಾಗಿ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ. ಕಳೆದ 24 ಗಂಟೆಯಿಂದಲೂ ಬೆಂಗಳೂರಿನ ನಿವಾಸದಲ್ಲಿ ಅಧಿಕಾರಿಗಳು ಪರಿಶೀಲನೆಯನ್ನ ಮುಂದುವರಿಸಿದ್ದಾರೆ. ಮತ್ತೊಂದು ಕಡೆ ಬಳ್ಳಾರಿಯಲ್ಲಿ ಬೆಳಿಗ್ಗೆ 5 ಗಂಟೆಯಿಂದಲೇ ತೀವ್ರ ಪರಿಶೀಲನೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಒಂದು ಕಡೆ ಸಚಿವರಿಗೆ ಡವಡವ ಶುರುವಾಗಿದೆ, ಎಲ್ಲಿ ಬಂಧನ ಆಗುತ್ತೋ ಅನ್ನುವಂತಹ ಆತಂಕಗಳು ಕೂಡ ಇಲ್ಲಿ ವ್ಯಕ್ತವಾಗ್ತಾ ಇರುವಂತದ್ದು. ಮತ್ತೊಂದು ಕಡೆ ನಿನ್ನೆ ಹರೀಶ್ನನ್ನ ಸತತ 7 ಗಂಟೆಗಳ ಕಾಲ ವಿಚಾರಣೆಗೆ ಒಳಪಡಿಸಿ ಆನಂತರ ಬಿಟ್ಟು ಕಳಿಸಿದ್ದಾರೆ. ಇನ್ನು ಹರೀಶ್ ಕೊಟ್ಟಿರುವಂತಹ ಮಾಹಿತಿಯ ಆಧಾರದ ಮೇಲೆ ಏನಾಗುತ್ತೆ ಅನ್ನೋದು ಒಂದ್ ಕಡೆ ಪ್ರಶ್ನೆ ಆಗಿರುವಂತದ್ದು. 187 ಕೋಟಿ ಹಗರಣದಲ್ಲಿ ಸಚಿವರ ತಲೆದಂಡ ಆಗಿತ್ತು. ಆ ಕುರಿತ republic Kannada ಸುದ್ದಿಯನ್ನ ಬ್ರೇಕ್ ಮಾಡಿತ್ತು. ಮೊದಲು republic Kannada ಸುದ್ದಿಯನ್ನ ಬ್ರೇಕ್ ಮಾಡಿದ ನಂತರ ಆ ನಂತರ ಎಲ್ಲರೂ ಕೂಡ ಫಾಲೋ ಮಾಡಿಕೊಂಡು ಬರೋದಕ್ಕೆ ಶುರುವಾದ್ರು. ನಿನ್ನೆ ಕೂಡ republic Kannada ಸುದ್ದಿಯನ್ನ ಬ್ರೇಕ್ ಮಾಡಿದ ನಂತರ ಏನೇನಾಗ್ತಾ ಇತ್ತು, ಹರೀಶ್ನ ಬಂಧನ ಯಾವ ರೀತಿಯಾಗಿ ಆಯ್ತು, ಖಾಸಗಿ ವಾಹನದಲ್ಲಿ ಯಾವ ರೀತಿಯಾಗಿ ಕರ್ಕೊಂಡು ಹೋದ್ರು ಅನ್ನೋದ್ರ ಕುರಿತು ಇಂಚಿಂಚು ಮಾಹಿತಿಯನ್ನ republic Kannada ನೀಡ್ತಾ ಹೋಗಿತ್ತು. ಇದೀಗ ಮಾಜಿ ಸಚಿವರ ಬಂಧನ ಬಹುತೇಕ ಫಿಕ್ಸ್ ಅಂತ ಕೂಡ ಹೇಳಲಾಗ್ತಾ ಇದೆ. ಹರೀಶ್ ಕೊಟ್ಟಿರುವಂತಹ ಹೇಳಿಕೆಗಳು, ಅದೇ ರೀತಿಯಾಗಿ ಈ 187 ಕೋಟಿ ಹಣ ಏನಿದೆ ಅದು ಯಾರ್ಯಾರಿಗೆ ವರ್ಗಾವಣೆ ಆಗಿದೆ ಅನ್ನೋದ್ರ ಕುರಿತು ಸಾಕಷ್ಟು ಪ್ರಶ್ನೆಗಳನ್ನ ಕೂಡ ಎದುರಿಸಿದ್ದಾರೆ. ಒಂದು ಕಡೆ ಶಾಸಕ Daddal ನಿವಾಸದಲ್ಲೂ ಕೂಡ ಮುಂದುವರೆದಿದೆ ಪರಿಶೀಲನೆ. ಯಲಹಂಕದಲ್ಲಿ ಇರುವಂತಹ Daddal ನಿವಾಸದಲ್ಲಿ ಶೋಧ ಕಾರ್ಯವನ್ನ ಮುಂದುವರಿಸಲಾಗ್ತಾ ಇದೆ. ಕೆಲ ಮಹತ್ವದ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ ಇಡಿ ಅಧಿಕಾರಿಗಳು. ಅಗತ್ಯವಿದ್ದಲ್ಲಿ ಶಾಸಕ Daddal ವಶಕ್ಕೆ ಪಡೆಯುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಮತ್ತೊಂದು ಕಡೆ ರಾಯಚೂರಿನಲ್ಲಿ ಇರುವಂತಹ Daddal ನಿವಾಸದಲ್ಲಿ ಪರಿಶೀಲನೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಇನ್ನು ದದ್ದಲ್ನ ಮಾಜಿ ಆಪ್ತನಿಗೂ ಕೂಡ ಒಂದ್ ಕಡೆ ಸಂಕಷ್ಟ ಶುರುವಾಗಿರುವಂತದ್ದು. ಅವನ ಹುಡುಕಾಟಕ್ಕೂ ಕೂಡ ಇಡಿ ಅಧಿಕಾರಿಗಳು ಒಂದ್ ಕಡೆ ತನಿಖೆಯನ್ನ ಮುಂದುವರಿಸಿದ್ದಾರೆ. ಮತ್ತೊಂದು ಕಡೆ ಒಂದಷ್ಟು ಮಹತ್ವದ ದಾಖಲೆಗಳನ್ನ ಕೂಡ ಕಲೆ ಹಾಕುವಂತಹ ಪ್ರಯತ್ನಗಳು ಕೂಡ ಇಡಿ ಅಧಿಕಾರಿಗಳಿಂದ ಕೂಡ ಆಗ್ತಾ ಇರುವಂತದ್ದು. ಕಳೆದ 24 ಗಂಟೆಗಳಿಂದಲೂ ಕೂಡ ಶೋಧ ಕಾರ್ಯವನ್ನ ಮುಂದುವರಿಸ್ತಾ ಇದ್ದಾರೆ. ಒಂದಷ್ಟು ಮಹತ್ವದ ದಾಖಲೆಗಳನ್ನು ಕೂಡ ತಮ್ಮ ವಶಕ್ಕೆ ಕೂಡ ಪಡ್ಕೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಅವರ ಆಪ್ತರ ಮೇಲೂ ಕೂಡ ಅಧಿಕಾರಿಗಳು ಕಣ್ಣನ್ನ ಇಟ್ಟಿದ್ದಾರೆ. ಯಾರ್ಯಾರಿಗೆ ಎಷ್ಟೆಷ್ಟು ಹಣ ವರ್ಗಾವಣೆ ಆಯ್ತು ಅನ್ನೋದರ ಕುರಿತು ಇಂಚಿಂಚು ಮಾಹಿತಿಯನ್ನ ಕೂಡ ಅಧಿಕಾರಿಗಳು ಕೂಡ ಕಲೆ ಹಾಕ್ತಾ ಇದ್ದಾರೆ. ಈ ಇಷ್ಟು ಹಣವನ್ನ ಯಾರ ಅಕೌಂಟ್ಗೆ ಕಳುಹಿಸಲಾಯ್ತು, ಈ ಹಣವನ್ನ ನಿಮ್ಮ ಗಮನಕ್ಕೆ ತೆಗೆದುಕೊಂಡು ಬರದೇನೆ ವರ್ಗಾವಣೆ ಮಾಡ್ಲಾಯ್ತಾ, ಹೀಗೆ ಸಾಕಷ್ಟು ಪ್ರಶ್ನೆಗಳನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ.